ಕಡಲೆ ಬಿತ್ತುವಂಥ ಸಂದರ್ಭದೊಳಗೆ ನಮ್ಗೆ ಸರ್ಕಾರದಿಂದ ಏನು ಕೊಟ್ಟರು, ಏಳು ಸಾವಿರದ ಮುನ್ನೂರು ರೂಪಾಯಿಗೆ ನಮ್ಗೆ ಒಂದು ಕ್ವಿಂಟಾಲಿಗೆ ಕಡಲೆಯನ್ನು ಕೊಟ್ಟರು.
ಹ್ಮ್
ಈಗ ನಾವು ಬಿತ್ತಿದ್ವಿ, ಅದಕ್ಕೆ ಎಣ್ಣೆ ಹೊಡೆದ್ವಿ, ಎಲ್ಲ ಬೆಳೆದ್ವಿ, ಇನ್ನೇನು ಕಟಾವು ಮಾಡಿ ಇನ್ನೇನು ಮಾರ್ಕೆಟ್ ಕೊಡ್ಬೇಕಂತಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರದವ್ರು ನಮ್ಗೆ ಏನು ಮಾಡಿದ್ರಪ್ಪ ಅಂದ್ರೆ ಐದು ಸಾವಿರದ ಆರುನೂರು ರೂಪಾಯಿ ಅಂತಂದು ಬೆಂಬಲ ಬೆಲೆ ಸೂಚಿಸಿದ್ರು. ಈ ಥರ ಮಾಡುವುದರಿಂದ ರೈತರಿಗೆ ಎಷ್ಟು ಹಾನಿ ಆಗುತ್ತಪ್ಪ ಅಂತಂದ್ರೆ ಎರಡೆರಡು ಮೂರು ಮೂರು ಸಾವಿರ ರೂಪಾಯಿ ಡಿಫ್ರೆನ್ಸ್ ಮಾಡಿಕೊಡ್ತಾರೆ.
ಹ್ಮ್
ಇಂಥ ಒಂದು ವ್ಯವಸ್ಥೆ ಮಾಡೋಕಿನ ಸರ್ಕಾರದವ್ರು ಏನು ಮಾಡ್ಕಪ್ಪ ಅಂದ್ರೆ ತಾವು ಕೊಟ್ಟಂಥ ಒಂದು ಬೆಲೆಗಾರ ಆಗಲಿ ಸ್ವಲ್ಪ ಬೆಂಬಲವನ್ನು ಕೊಡೋಕಂದ್ರೆ ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿವರೆಗೆ ಒಂದು ಬೆಲೆಯನ್ನು ಕೊಟ್ರೆ ರೈತ ಉಳಿತಾನ. ಇಲ್ಲಪ್ಪ ಅಂತಂದ್ರೆ ರೈತ ಆತ್ಮಹತ್ಯೆಗೆ ಶರಣಾಗೋದು ಸಹಜ ಐತಿ.
ಆತ್ಮಹತ್ಯೆಗೆ ಸಾಲ ಸಾಲ ಮಾಡಿರ್ತಾರೆ.
ಯಾಕಂದ್ರೆ ಈಗಿನ ಒಂದು ಪರಿಸ್ಥಿತಿ ಒಳಗೆ ಎಲ್ಲಾ ಬೆಲೆ ಏರಿಕೆ ಆಗ್ಬಿಟ್ಟವು.
ಹ್ಮ್
ಈ ಬೆಲೆ ಏರಿಕೆ ನಡುವರೆಗೆ ರೈತರು ಬದುಕ್ಬೇಕಂದ್ರೆ ಹೆಂಗ, ಹೊಳ್ಳಿ ನಾವು ಬಿತ್ತನೆ ಮಾಡ್ಬೇಕಂತಪ್ಪ ಅಂದ್ರೆ ಎಲ್ಲಿಂದ ನಾವು ಬಿತ್ತನೆ ಮಾಡ್ಬೇಕನ್ನೋದನ್ನ ರೈತರು ಬಹಳ ಕಂಗಾಲಾಗ್ಯಾರ.
ಹ್ಮ್ ಸಾಲಗಾರರು
ದಯವಿಟ್ಟು ಇದು ಸರ್ಕಾರಕ್ಕೆ ನಾವು ಒಂದು ಮನವಿ ಅಂತ ಮಾಡ್ತೀವಿ. ದಯವಿಟ್ಟು ನೀವು ಹೇಳಿದ್ರೆ ಏಳು ಸಾವಿರದಿಂದ ಎಂಟು ಸಾವಿರದವರೆಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟು ಕಡಲೆಯನ್ನ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಿ ದಯವಿಟ್ಟು ನಾವು ನೀವು ರೈತರಿಂದ ಎಲ್ಲಾ ರೈತರ ಪರವಾಗಿ ನಾವು ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ.
ಕೊಟ್ರೆ. ತಮ್ಮ ಹೆಸರು?
ನಮ್ಮ ಹೆಸರು ಮುದಿಯಪ್ಪ ನಾಗರೆಡ್ಡಿ ಅವರಂತಂದು.